ಈಗ ಇದು ಒಳ್ಳೆ ಚೆನ್ನಾಗಿ ಫಸಲು ಬಿಟ್ಟು ಬರ್ತದೆ. ಒಂದು ಗಿಡದಲ್ಲಿ ಕಡಿಮೆ ಅಂದರೂ ಒಂದು 10ರಿಂದ 12 kgವರೆಗೂ ಫಸಲು ಬಿಡುತ್ತೆ ಇದು. ಹೆಚ್ಚು ಕಡಿಮೆ 30ರಿಂದ 35,000 40,000ವರೆಗೂ ಇದರಲ್ಲಿ ಈ ಒಂದು ಇದು ಪ್ರಾಫಿಟ್ ಬರುತ್ತೆ. ಅವನಿಗೆ ಎತ್ತಕ್ಕೂ ಆಗಲ್ಲ ಇದನ್ನ ನೋಡಿ, ಬಿಚ್ಚಕ್ಕೂ ಆಗಲ್ಲ ಅವನಿಗೆ, ಎತ್ತು ಕುಯ್ಯೋಕ್ಕೂ ಆಗಲ್ಲ. ಈ ತರ ಫಿಕ್ಸ್ ಮಾಡಿರೋದು ಇದನ್ನ.
ಮೇಲ್ಗಡೆನೂ ತೆಗಿಯಕ್ಕಾಗಲ್ವಾ?
ಮೇಲ್ಗಡೆ ತೆಗಿಯಕ್ಕಾಗಲ್ಲ, ಏನಿದ್ರು ಇಲ್ಲಿಂದ ರೋಲ್ ಮಾಡೇ ತೆಗಿಬೇಕು ಅದನ್ನ. ನೀವು ಬೀಗ ಆದ್ರೂ ಹೊಡೆದಾಕ್ಬಿಡ್ಬೋದು, ಇದನ್ನ ಹೊಡೆಯಕ್ಕಾಗಲ್ಲ. ಈಗ ಒಂದು 10 ಮರ ಕಡಿತೀನಿ ಅಂತ ಬರ್ತಾನೆ, ಇದೊಂದು ಕಡಿಯೋತ್ತಿಗೆ ಒಂದು ಹೆಚ್ಚು ಕಡಿಮೆ ಒಂದು 4-5 ಗಂಟೆ ಬೇಕು. ಆ ಥರ ಪ್ಲಾನಲ್ಲಿ ಮಾಡಿರೋದು ಇದು. ಇದು ಲಕ್ಷ್ಮಣ್ ಫಲ ಅಂತ ಹೇಳ್ಬಿಟ್ಟು ಇದು ನಾವು ಶಿವಮೊಗ್ಗದಿಂದ ತಂದು ಹಾಕಿದ್ದು ಇದನ್ನ, ಲಕ್ಷ್ಮಣ್ ಫಲ ಅಂತ. ಇದು ಒಳ್ಳೆ ರೇಟ್ ಇದೆ, ಕ್ಯಾನ್ಸರಿಗಂತೂ ಭಾರಿ ಒಳ್ಳೇದು ಇದು. ಭಾರಿ ಒಳ್ಳೇದು ಅಂತಂದ್ರೆ ಕ್ಯಾನ್ಸರ್ ಬರದಿದ್ದರು ತಿಂದ್ರೆ ಇನ್ನು ಮತ್ತೆ ಕ್ಯಾನ್ಸರೇ ಬರಲ್ಲ ಅಂತ ಇದು ಬೆಳೆ ಇದು. ಇದು 1 kg ಕಡಿಮೆ ಅಂತಂದ್ರೆ 2,500-3,000 ರೂಪಾಯಿ ರೇಟ್ ಇದೆ 1 kgಗೆ. 450 ದನಗಳು ಇಲ್ಲಿ ಇದಿದೆ, ನಾವು ಹಾಲು ಕೊಡೋ ಅಂಥದ್ದು, ಮಿಲ್ಕಿಂಗ್ ಇರೋಂಥದ್ದು. ಅದೇನಾಗುತ್ತೆ ಅಂತಂದ್ರೆ ಕರೆಕ್ಟಾಗಿ ಅಲ್ಲಿಂದ ಬರುತ್ತದು, ಅಲ್ಲಿಂದ ಬಂದು ಇಲ್ಲಿಗೆ ನಿಂತ್ಕೊಳ್ಳೋದು. ಇಲ್ಲಿ ನಿಂತ್ಕೊಂಡು ಇಲ್ಲಿಂದ ಒಂದೊಂದಾಗಿ ಒಟ್ಟಿಗೆ 48 ಹಸುಗಳು ಅದಕ್ಕೆ ಇದಾಗತ್ತೆ. ಅದು 48 ಹಸುಗಳು ಒಂದ್ಸರಿ ಕರೀತಾರೆ, ಅದು 10 ನಿಮಿಷಕ್ಕೆ ಮುಗಿಯುತ್ತೆ. ಅದು ಚಿಲ್ಲಿಂಗ್ ಮಿಷನ್ನು ಇದು 6,000 ಲೀಟ್ರ್ ಕೆಪಾಸಿಟಿ ಇದು ಈ ಮಿಷನ್ನು. ಅಲ್ಲಿಂದ ಹಾಲು ಕರೆದಿದ್ದು ಪೈಪ್ಲೈನ್ ಮುಖಾಂತರ ಇಲ್ಲಿ ಫಿಲ್ಟರ್ ಆಗುತ್ತೆ, ಮತ್ತೆ ಫಿಲ್ಟರ್ ಆಗಿ ಬಂದು ಇಲ್ಲಿ ಸೇರುತ್ತೆ ಇದು.
ಕೃಷಿ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಗಾಗಿ ಈ ಬಾರಿ ಇಬ್ಬರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದಾರೆ. ಒಬ್ಬರು ಹಾವೇರಿ ಜಿಲ್ಲೆಯ ಡಾಕ್ಟರ್ ಇತ್ತಲಮನಿ, ಇನ್ನೊಬ್ಬರು ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ದೊಡ್ಡಮಗ್ಗೆ ರಂಗಸ್ವಾಮಿಯವರು. ಈ ಪ್ರಶಸ್ತಿಗೆ ರಂಗಸ್ವಾಮಿಯವರು ನಿಜವಾಗಿಯೂ ಅರ್ಹರು. ಕೃಷಿ ಕ್ಷೇತ್ರದಲ್ಲಿ ಅವರ ಸಾಧನೆ ಬಹಳ ದೊಡ್ಡದು. ರಂಗಸ್ವಾಮಿಯವರ ಇಡೀ ಕುಟುಂಬವೇ ಹಾಗೆ. ತಂದೆ, ತಾಯಿ, ಸಹೋದರರೆಲ್ಲ ಶ್ರದ್ಧೆಯಿಂದ ದುಡಿದು ಸಾಧನೆ ಮಾಡಿದ್ದಾರೆ. ರಂಗಸ್ವಾಮಿಯವರ ಹಾದಿಯಲ್ಲಿ ಇನ್ನಷ್ಟು ಮತ್ತಷ್ಟು ಮುಂದೆ ಹೋಗಿರುವವರೆಂದರೆ ಅವರ ಕಿರಿಯ ಸಹೋದರ ಕೃಷ್ಣೇಗೌಡರು. ಮಗ್ಗೆ ಕೃಷ್ಣೇಗೌಡರು ಹಾಸನ ಜಿಲ್ಲೆಯಲ್ಲಿ ಪರಿಚಿತರು. ಅರಕಲಗೂಡು ತಾಲೂಕಿನಲ್ಲಂತೂ ಚಿರಪರಿಚಿತರು.
ವಿಧಾನಸಭಾ ಚುನಾವಣೆಯಲ್ಲಿ ಅರಕಲಗೂಡು ಕ್ಷೇತ್ರಕ್ಕೆ ಕೃಷ್ಣೇಗೌಡರೇ ಕಾಂಗ್ರೆಸ್ ಅಭ್ಯರ್ಥಿ ಎಂದು ಸಿದ್ದರಾಮಯ್ಯ ಘೋಷಿಸಿಬಿಟ್ಟಿದ್ದರು. ಆದರೆ ಕೊನೆ ಗಳಿಗೆಯಲ್ಲಿ ಟಿಕೆಟ್ ತಪ್ಪಿದ ಕಾರಣ ಬಂಡಾಯ ಎದ್ದು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿಯೇ ಬಿಟ್ಟಿದ್ದರು. ಇವರ ಬಂಡಾಯದಿಂದಾಗಿ ಅರಕಲಗೂಡು ಕ್ಷೇತ್ರವು ರಾಜಕೀಯಾಸಕ್ತರ ಕುತೂಹಲವನ್ನು ಸೆಳೆದಿತ್ತು. ಆದರೆ ಅಂತಿಮ ಫಲಿತಾಂಶದಲ್ಲಿ ಅವರು ಎರಡನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಳ್ಳಬೇಕಾಯಿತು. ಇಂತಹ ಕೃಷ್ಣೇಗೌಡರು ಕೃಷಿ ಕ್ಷೇತ್ರದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಯಶಸ್ಸು ಗಳಿಸುತ್ತಿರುವುದನ್ನು ನೋಡಿದರೆ ಬಹಳ ಆಶ್ಚರ್ಯ ಆಗುತ್ತದೆ. ಆ ನಿಟ್ಟಿನಲ್ಲಿ ವಿಶ್ವಪಥ ಬಳಗವು ಅವರನ್ನು ಭೇಟಿಯಾಗಿ ಸಂದರ್ಶನ ನಡೆಸಿತ್ತು.
ಇವತ್ತು ವಿಶ್ವಪಥ TV ಇವತ್ತು ಬಂದು ನಮ್ಮ ತೋಟಕ್ಕೆ ಬಂದು ಏನು ವೀಕ್ಷಣೆ ಎಲ್ಲ ಮಾಡಿದ್ದಾರೆ. ಇದೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಹಿಂದೆಲ್ಲ ಮಾಡ್ಬೇಕಾದ್ರೆ ಇದು ಭಾರಿ ಶ್ರಮದಿಂದ ಮಾಡಿರೋದು ಇದೆಲ್ಲ. ಇದು ಒಬ್ಬ ಕೇರಳಿಯನ್ಸ್ ತೋಟ. ಇದು ಕೇರಳಿಯನ್ಸರು ತಗೊಂಡಿದ್ರು ಮೊದಲು, ಅವರಿಂದ ನಾವು ಪರ್ಚೇಸ್ ಮಾಡಿದ್ದು ಇದನ್ನು. ಪರ್ಚೇಸ್ ಮಾಡಿ ಇದನ್ನು ಮೊದಲೆಲ್ಲ ಇಲ್ಲಿ ಕುಡಿಯೋಕ್ಕೂ ನೀರಿಲ್ಲ ಅಂತ ಜಾಗ ಇದೆಲ್ಲ. ಆ ಜಾಗದಲ್ಲಿ ನಾವು ಇಲ್ಲೇ ಕೆರೆಗಳು ಮಾಡಿ ಒಟ್ಟಿಗೊಂದು 7 ಕೆರೆಗಳಿದ್ದಾವೆ ಇದರಲ್ಲಿ 7 ಕೆರೆಗಳು ಮಾಡಿ ಎಲ್ಲ ಅಗ್ರಿಕಲ್ಚರಲ್ಲಿ ಕಾಫಿ, ಅಡಿಕೆ, ಬಾಳೆ, ತೆಂಗು, ಹಲಸು, ಸಪೋಟ, ಸೀಬೆ, ಸೀತಾಫಲ, ಲಕ್ಷ್ಮಣ ಫಲ, ಅದಕ್ಕೆ ಇದೇ ಥರ ಹಲವಾರು ಬೆಳೆಗಳನ್ನು ಇಲ್ಲಿ ನಾವು ಎಲ್ಲದು ಮಾಡಿದ್ವಿ. ಅಂದರೆ ಮಿಶ್ರ ಬೆಳೆ, ಯಾವುದೂ ಸಪ್ರೇಟಾಗಿ ಮಾಡಿಲ್ಲ, ಎಲ್ಲ ಮಿಶ್ರ ಬೆಳೆ ಮಾಡಿ ಇದನ್ನು ನಾವು ಇಲ್ಲಿವರೆಗೆ ತಗೊಂಬಂದಿದ್ದೀವಿ. ಅದರಲ್ಲಿ ಮೇಜರ್ ಆಗಿ ಏನು ಅಂತಂದರೆ ಶ್ರೀಗಂಧ ಮತ್ತು ಅದರಲ್ಲಿ ಹೆಚ್ಚು ಕಡಿಮೆ ಒಂದು 150-200 ಎಕರೆವರೆಗೂ ಶ್ರೀಗಂಧ ಮಾಡಿ ಅದನ್ನು ಈಗ ಒಂದು 14 ವರ್ಷದಿಂದಲೂ ನೆಟ್ಕೊಂಡ್ಬರ್ತಾ ಇದ್ದೀವಿ. ಈಗ ಮೊದಲನೇ ಪ್ಲಾಂಟೇಶನ್ 14 ವರ್ಷ ಆಗಿದೆ. ಈಗ ಸೆಕೆಂಡ್ ಪ್ರತಿ ವರ್ಷನೂ ನೆಡ್ತಾನೆ ಇದೀವಿ, ಒಂದು 20,000 30,000 ಇದೇ ಥರ ಗಿಡಗಳನ್ನ ನೆಟ್ಕೊಂಡ್ಬರ್ತಾ ಇದ್ದೀವಿ. ಅದು ಇನ್ನೂ ಡೆವಲಪ್ ಆಗ್ತಾನೆ ಇದೆ. ಅದು ಬಿಟ್ಟರೆ ಈಗ ನಮ್ಮದು ಡೈರಿ ಒಂದಿದೆ. ಡೈರಿ ಈಗ ಹೆಚ್ಚು ಕಡಿಮೆ 400 ಹಸುಗಳನ್ನ ನಾವು ಪರ್ಚೇಸ್ ಮಾಡ್ಕೆ ಬಂದಿದ್ದು. ಅದರಲ್ಲಿ ಇವಾಗ 1010 ಆಗಿದೆ. 1010 ಈಗ ಅನಿಮಲ್ಸ್ ಇದ್ದಾವೆ ಈಗ. ಅದು ಎಲ್ಲ ಚೆನ್ನಾಗಿ ನಮಗೆ ಡೆವಲಪ್ ಆಗ್ತಿದೆ. ನಾವು ಡೈರಿ ಮಾಡಿ ಲಾಭಕ್ಕಿಂತನೂ ನಮಗೆ ಇದು ಏನು ಅಲ್ಲಿಂದ ಬರ್ತಕ್ಕಂಥ ಮೆನೂರು ನಮಗೆ ತೋಟಗಳಿಗೆ ಅನುಕೂಲ ಆಗುತ್ತೆ. ನಾವು ಡೈರಿಲೇ ಅಷ್ಟು ಪ್ರಾಫಿಟ್ ಬರುತ್ತೆ ಅನ್ನೋದಕ್ಕಿಂತನೂ ಅದನ್ನು ನಮ್ಮ ತೋಟಗಳಿಗೆ ಹಾಕಿದಾಗ ಅದು ಹೆಚ್ಚಿಗೆ ನಮಗೆ ಪ್ರಾಫಿಟನ್ನು ಕೊಡುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಇವೆಲ್ಲನೂ ಮಾಡ್ಕೆ ಬಂದ್ವಿ. ಈಗ 1050 ದನ ಇದ್ದಾವೆ. ಅದರಲ್ಲಿ ನಾವೀಗ ಏನು ಮಾಡ್ತಾಯಿದ್ದೀವಿ ಅಂದರೆ 7,500 ಲೀಟ್ರ್ ಹಾಲು ಬರ್ತಾಯಿದೆ. ಅದನ್ನು ನಾವು ಒಂದು ಪ್ರೋಸೆಸಿಂಗ್ ಯೂನಿಟ್ ಹಾಕಿದ್ದೀವಿ. ಅದು ಹೆಚ್ಚು ಕಡಿಮೆ 50,000 ಲೀಟ್ರದ್ದು ಪ್ರೋಸೆಸಿಂಗ್ ಮಾಡ್ಬೋದು ಅಂಥ ಯೂನಿಟ್ ಹಾಕಿ ಅದಕ್ಕೆ ನಾವು ನಮ್ಮದು 7,000 ಲೀಟ್ರು ಹಾಲು ಬರ್ತಾಯಿದೆ, ಅದನ್ನು ಎಲ್ಲ ಅಲ್ಲೇ ಪ್ರೊಸೆಸಿಂಗ್ ಮಾಡಿ ಈಗ ಮಾಡ್ತಾಯಿದ್ದೀವಿ ಅದನ್ನು. ಅದರಲ್ಲಿ ಹೆಚ್ಚು ಕಡಿಮೆ 4ರಿಂದ 5 ಐಟಮನ್ನು 5 ಬ್ರ್ಯಾಂಡ್ಗಳನ್ನ ರೆಡಿ ಮಾಡ್ತಾಯಿದ್ದೀವಿ. ತುಪ್ಪ, ಮೊಸರು, ಹಾಲು, ಚೀಸು ಈ ಥರ ಎಲ್ಲನೂ ಮಾಡ್ಕೊಂಡು ಅದನ್ನು ಸೇಲ್ ಮಾಡೋಕ್ಕೆ ಈಗೆಲ್ಲ ಒಂದು 3 months ಆಯಿತು. ಈಗ ಡೆವಲಪ್ ಆಗ್ತಾಯಿದೆ ಅದು. ಇನ್ನೂ ಹೆಚ್ಚಿಗೆ ಡೆವಲಪ್ ಆಗುತ್ತೆ, ಒಳ್ಳೆ ಪ್ರಾಫಿಟಬಲ್ಲು ಡೈರಿಲಿ ಸಿಗುತ್ತೆ ಅಂತ ನಮಗೊಂದು ನಂಬಿಕೆ ಇದೆ. ತರಬೇಕಾದ್ರೆ ಛತ್ತೀಸ್ಗಢದಿಂದ ಅಲ್ಲಿಂದ ಒಂದು 125 ಹಸುಗಳು ತಗೊಬಂದು, ಕೃಷ್ಣಗಿರಿಯಿಂದ ಒಂದು 70, ನಮ್ಮದೊಂದು 80 ಇತ್ತು ಹಳೆಯದು. ಎಲ್ಲ ಒಟ್ಟಿಗೆ ಸೇರಿ ಒಂದು 350-400 ದನಗಳನ್ನು ನಾವು ಹೊರಗಡೆಯಿಂದ ಮಾಡಿ ಈಗ ಹೆಚ್ಚು ಕಡಿಮೆ 1050 ದನಗಳು ಈಗ ಈ ಇದರಲ್ಲಿ ಆಗಿದೆ ಈ ಡೈರಿಲಿ. ಇವಾಗ ಡೆವಲಪ್ ಆಗ್ಬೇಕಾದ್ರೆ ಇನ್ನೂ ಡೆವಲಪ್ ಆಗ್ತಾಯಿದೆ. ಈ ಕಡೆ ಹೊಸ ಶೆಡ್ಡು ಕಟ್ತಾಯಿದ್ದೀವಿ. ಒಟ್ಟಿಗೆ 2,500 ಎಲ್ಲ ಹಸುಗಳನ್ನ ಸಾಕೋಂಥ ಒಂದು ಕೆಪಾಸಿಟಿ ಇವಾಗ ಇದಕ್ಕೆ ಆಗಿದೆ ಈಗ ಈ ಡೈರಿಲಿ. ನಮ್ಮ ಹತ್ರ ಮೊದಲು ಇದ್ದಿದ್ದು ಬರೀ 80 ದನಗಳಿತ್ತು. 80 ದನಗಳಿಗೆ 20 ಜನ ವರ್ಕರ್ಸು ಡೈಲಿ ಇರಬೇಕಿತ್ತು. ಅಂದರೆ ಅದು ಜೋಳ ಕುಯ್ಕೆ ಬರೋದು, ಹಾಕೋದು, ಅದು ಫುಡ್ ಕೊಡೋಕ್ಕೆ 20 ಜನ ಡೈಲಿ ಬರಬೇಕಿತ್ತು. ಯಾವ ಹಬ್ಬ ಇದು ಏನೂ ನೋಡ್ತಿರಲಿಲ್ಲ. ಅದರಿಂದ ಈ ಥರ 80 ದನಗಳಿಗೆ ಇಷ್ಟೊಂದು ಜನ ದಿನ ಬೇಕಲ್ಲ ಅಂತೇಳಿ ಒಬ್ಬ ಕನ್ಸಲ್ಟೆನ್ಸಿ ಅಂತೇಳಿ ಬೆಂಗಳೂರಿಂದ ಒಬ್ಬರನ್ನ ಕರೆಸ್ತಾರೆ, ರವಿಶಂಕರ್ ಅಂತೇಳಿ. ಆ ರವಿಶಂಕರ್ ಅಂತ ಬಂದಾಗ ಅವರು ಇಲ್ಲಿಗೆ ಬಂದರು, ನೋಡಿದರು. ನೋಡಿದಾಗ ಅವರೇ ಮಾಡಿದರು, ಒಬ್ಬ ಇಸ್ರೇಲಿಂದ ಒಬ್ಬನ್ನ ಟೆಕ್ನಾಲಜಿ ಕರ್ಕೊಬಂದ್ರು ಇಲ್ಲಿಗೆ. ಕರ್ಕೊಬಂದು ಈ ಥರ ನಮ್ಮ ಹತ್ರ 80 ದನಗಳಿದ್ದಾವೆ ಅಂತ ಹೇಳಿದಾಗ ಅವರೇ ಮಾಡಿದರು, ಏನು ಒಂದು 1000ದ ಮೇಲಾದರೂ ಮಾಡ್ಬೋದು, 80, 100, 200ಕ್ಕೆಲ್ಲ ಮಾಡೋಕ್ಕೆ ಬರಲ್ಲ ಅಂತೇಳಿ ಬಂದರು. 80 ದನಗಳಿಗೆ 20 ಜನ ಇದ್ದಾರೆ, ನೀವು 100 1000 ದನ ಮಾಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೇಳಿದಾಗ, ನೀವು ಬನ್ನಿ ಅಲ್ಲಿಗೆ, ಇಸ್ರೇಲಿಗೆ ಹೋಗಿ ಅಲ್ಲಿ ಏನಿದೆ, ಯಾವ ಥರ ಮಾಡ್ತಿದ್ದಾರೆ ಅಂತ ನೋಡ್ಕೆ ಬರ್ಬೋದು ಅಂತ ಹೇಳಿ ಅಲ್ಲಿ ಕರ್ಕೊಂಡೋದ್ರು. ನಾವು ಹೆಚ್ಚು ಕಡಿಮೆ ಪಂಜಾಬಲ್ಲಿ ನೋಡಿದ್ದು, ಪಂಜಾಬ್ ನೋಡಿದೆ, ಹರಿಯಾಣ ನೋಡಿದೆ, ಎಲ್ಲ ಕಡೆನೂ ಅಷ್ಟು ಕ್ಲಿಯರೆನ್ಸ್ ಸಿಗಲಿಲ್ಲ ನಮಗೆ. ಅಲ್ಲಿ ಇಸ್ರೇಲಿಗೆ ಹೋದಾಗ ಒಂದು 20-25 ಪ್ಲ್ಯಾಂಟ್ಗಳನ್ನ ವಿಸಿಟ್ ಮಾಡಿದೆ. ಅಲ್ಲಿ ಆ 25 ಪ್ಲ್ಯಾಂಟ್ಗಳನ್ನ ವಿಸಿಟ್ ಮಾಡಿದಾಗ ಆ ಒಂದಕ್ಕೊಂದಕ್ಕೂ ಬೇರೆ ಬೇರೆ ಥರ ವೆರೈಟಿ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ಅಲ್ಲಿಂದ ಬಂದು ನಾವು ಇದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದೆ, ಇದನ್ನು ಡೆವಲಪ್ಮೆಂಟ್ ಮಾಡ್ದೆ. ಅಲ್ಲಿ ಸ್ಮೆಲ್ ಬರೋದು, ಏನೇನೋ ಬೇರೆ ಬೇರೆ ಥರ ಎಲ್ಲ ಇಶ್ಯೂಸ್ಗಳಿದ್ದು, ಅವನ್ನೆಲ್ಲನೂ ಇಲ್ಲಿ ಬಂದ ಮೇಲೆ ಇಲ್ಲಿ ನಾವು ಅದನ್ನು ಎಲ್ಲನೂ ಸಾರ್ಟ್ ಔಟ್ ಮಾಡಿ ಈಗ ನಮಗೆ ಒಳ್ಳೆ 1000 ದನಗಳು ಹೆಚ್ಚು ಕಡಿಮೆ ಒಂದು 12-13 ಜನ ಇರ್ತಾರೆ, ಇಬ್ಬರು ಡಾಕ್ಟ್ರ್ ಇರ್ತಾರೆ. ಅಷ್ಟು ಜನ 1000 ದನಗಳನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋಂಥ ಒಂದು ಸಿಸ್ಟಮನ್ನು ನಾವು ಈ ಡೈರಿಲಿ ಅಳವಡಿಸ್ಕೊಂಡಿದ್ದೀವಿ. ಅದರಿಂದ ನಮಗೆ ಚೆನ್ನಾಗಿ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ನೀಟಾಗಿ ಅದನ್ನು ನಡ್ಕೊಂಡು ಹೋಗ್ತಾ ಇದೆ.
ಬರ್ತವೆ. ಒಟ್ಟಿಗೆ ಇದರಲ್ಲಿ 24 ಹಸುಗಳು, ಆ ಕಡೆ ಇದರಲ್ಲಿ 24 ಹಸುಗಳು, ಒಟ್ಟಿಗೆ 48 ಹಸುಗಳು ಬರ್ತವೆ. ಹಸುಗಳು ಬಂದಾಗ ಅದೇ ಮಾಡ್ತಾರೆ, ಎಲ್ಲ ಬಂದು ನಿಂತ್ಕೊಂಡ್ಮೇಲೆ ವಾಶ್ ಮಾಡ್ತಾರೆ. ಇಲ್ಲ ಪೈಪ್ ಇದೆಯಲ್ಲ, ಅದ್ರ ವಾಶ್ ಮಾಡ್ತಾರೆ. ವಾಶ್ ಮಾಡಾದ್ಮೇಲೆ ಏನು ಮಾಡ್ತಾರೆ, ಇದಿದೆಯಲ್ಲ ಕ್ಲಷರ್, ಆ ಕ್ಲಷರನ್ನು ಇದಕ್ಕೆ ಹಾಕ್ತಾರೆ. ಹಾಕೋದಷ್ಟೇ ಕೆಲಸ ಮನುಷ್ಯರು, ಇನ್ನೆಲ್ಲ ಅವೇ ಇದು ಮಾಡ್ಕೊಂಡು ಹೋಗ್ತವೆ. ಅದನ್ನು ಕ್ಲಷರಿಂದ ಹಾಲು ಬರುತ್ತೆ, ಅಲ್ಲಿಂದ ಹೋಗಿ ಚಿಲ್ಲಿಂಗ್ ಆಗುತ್ತೆ. ಚಿಲ್ಲಿಂಗ್ ಪೈಪ್ಲೈನೆಲ್ಲ ಹೋಗಿ ಚಿಲ್ಲಿಂಗ್ ಆಗಿ ಅಲ್ಲಿಗೆ ಇದು ಮಾಡ್ತಾರೆ ಇದನ್ನು. ಅಲ್ಲಿಂದ ಮತ್ತೆ ಲೋಡ್ ಆಗುತ್ತೆ. ಚಿಲ್ಲಿಂಗ್ ಮಿಷನ್ನು ಇದು 6000 ಲೀಟ್ರ್ ಕೆಪಾಸಿಟಿ ಇದು ಈ ಮಿಷನ್ನು. ಅಲ್ಲಿಂದ ಹಾಲು ಕರೆದಿದ್ದು ಪೈಪ್ಲೈನ್ ಮುಖಾಂತರ ಇಲ್ಲಿ ಫಿಲ್ಟರ್ ಆಗುತ್ತೆ, ಮತ್ತೆ ಫಿಲ್ಟರ್ ಆಗಿ ಬಂದು ಇಲ್ಲಿ ಸೇರುತ್ತೆ. ಇದು ಇಲ್ಲಿ ಸೇರಿ ಇದನ್ನು ಕೂಲ್ ಆಗುತ್ತೆ. ಅದು 4 ಡಿಗ್ರಿಗೆ ಬಂದು ಕೂಲಾಗಿ ಅಲ್ಲಿಂದ ಸ್ಟಾಕ್ ಆಗಿರುತ್ತೆ. ಅಲ್ಲಿಂದ ಮತ್ತೆ ಈ ಮೋಟ್ರ್ ಬಂದ್ಬಿಟ್ಟು ಇಲ್ಲಿಂದ ಟ್ಯಾಂಕರಿಗೆ ಲೋಡ್ ಮಾಡುತ್ತೆ. ಆದರೆ ಎಲ್ಲೂ ಸಹ ಕೈಲಿ ಮುಟ್ಟ ಅಂತ ಇದಿಲ್ಲ ಹಾಲನ್ನು, ಅಂದರೆ ಎಲ್ಲೂ ಎಕ್ಸ್ಪೋಸ್ ಆಗಲ್ಲ, ಅದು ಎಲ್ಲ ಅಂಡರ್ಗ್ರೌಂಡಲ್ಲೇ ಬಂದು ಅದು ಇದಕ್ಕೆ. ಮತ್ತು ನಮ್ಗೇನು ಮಾಡಬೇಕು, ಒಬ್ಬ ರೈತ ಅಂತ ಅಂದಮೇಲೆ ಅವನಿಗೆ ಬೇಕಾಗಿರೋದು ಮೊದಲು ಗೊಬ್ಬರ. ಒಳ್ಳೆ ಗೊಬ್ಬರ ಸಿಕ್ಕಿದ್ರೆ ಏನು ಬೇಕಾದರೂ ಬೆಳೆಯೋಕ್ಕೆ ಅವನಿಗೆ ಆಸಕ್ತಿ ಆಗುತ್ತೆ. ಅದರಿಂದ ರೈತರು ಯಾವಾಗಲೂ ದನಕರುಗಳು, ಕೋಳಿ, ಕುರಿ ಈ ಥರದವೆಲ್ಲನೂ ಮಾಡಿದಾಗ ಮಾತ್ರ ನಮಗೆ ಈ ಒಂದು ಅಗ್ರಿಕಲ್ಚರ್ಗೆ ಅನುಕೂಲ ಆಗುತ್ತೆ. ಆ ಉದ್ದೇಶಕ್ಕೆ ಇವತ್ತು ನಮ್ಮ ಇದರಲ್ಲಿ ಎಲ್ಲ ಬೆಳೆಗಳನ್ನು ಮಾಡಿದ್ವಿ. ಶುಂಠಿಯಿಂದ ಹಿಡಿದು ಜೋಳದ ಬೆಳೆಯೋದ್ರಿಂದ ಹಿಡಿದು ಎಲ್ಲ ಬೆಳೆಗಳನ್ನು ಮಾಡಿ ಈ ಒಂದು ಸ್ಟೇಜಿಗೆ ತಗೊಬಂದಿದ್ದೀವಿ. ಈಗ ವಾಟರ್ ಸಪ್ಲೈ ಹೆಂಗೆ ಮಾಡ್ತಾಯಿದ್ದೀವಿ ಅಂತ ಅಂದರೆ, 7 ಕೆರೆಗಳಿದೆ. 7 ಕೆರೆಗಳ ನೀರು ಒಂದಕ್ಕೆ ಹೋಗುತ್ತೆ. ಆ ಥರ ಒಂದು ಪೈಪ್ಲೈನ್ ಸಿಸ್ಟಮಲ್ಲೇ ಮಾಡಿದ್ದೀವಿ. ಅದು ಒಂದು ಆ ಪೈಪ್ಲೈನ್ ಸಿಸ್ಟಮಿಂದ ಅಲ್ಲಿಂದ ಒಂದು 2 ಕೋಟಿ ಲೀಟ್ರ್ ಮೇಲ್ಗಡೆ ಡಂಪ್ ಮಾಡ್ತೀವಿ. ಅದಕ್ಕೆ ನೈಟ್ ಆ್ಯಂಡ್ ಡೇ ಎಲ್ಲ ಡಂಪ್ ಮಾಡುತ್ತೆ. ಅಲ್ಲಿಂದ 7 ಪೈಪ್ಲೈನು ನಮ್ಮ ಪ್ಲಾಟಿಗೆ ಬಂದಿದೆ. ಆ ಪ್ಲಾಟಲ್ಲಿ ಅಂದರೆ ನೀವು ಎಲ್ಲಿ ಗೇಟು ಅಲ್ಲಿ ತಿರುಗಿಸಿದ್ರು ಅಲ್ಲಿ ನೀರು ಬರುತ್ತೆ. ಅಂದರೆ ಒಂದು ದಿನದಲ್ಲಿ 150ರಿಂದ 200 ಎಕರೆ ನಾವು ಇರಿಗೇಟೆಡ್ ಮಾಡ್ಬೋದು ಒಂದು ದಿವಸದಲ್ಲಿ. ಆ ಥರ ಸಿಸ್ಟಮ್ ಮಾಡ್ಕೊಂಡು ಇಲ್ಲಿ ನಾವು ಈ ಅಗ್ರಿಕಲ್ಚರ್ನ ಡೆವಲಪ್ ಮಾಡ್ಕೊಂಡು ಬರ್ತಾ ಇದೀವಿ ಇಲ್ಲಿವರೆಗೆ. ಇದು ಫಾರಿನ್ ಗಿಡ, ಫಾರಿನಲ್ಲಿ ಬೆಳೆಯುವಂಥದ್ದು. ಇದು ಮೆಕಾಡಮ್ ಅಂತ. ಮೆಕಾಡಮ್ ಅಂದರೆ ಡ್ರೈ ಫುಡ್ಗೆ ಉಪಯೋಗ ಆಗೋಂಥದ್ದು. ಅಂದರೆ ಡ್ರೈ ಫುಡ್ ಒಳ್ಳೆ ಪ್ರೋಟೀನ್ ಇರೋವಂಥದ್ದು ಇದು. ಅದರಿಂದ ಇದು ಒಂದು ಗಿಡಕ್ಕೆ ನಾವು ಅವಾಗ ಕೊಟ್ಟದ್ದು 2000 ರೂಪಾಯಿ ಕೊಟ್ಟು ತಂದು ಹಾಕಿದ್ದೆ ಇದನ್ನು ಇದರಲ್ಲಿ. ಈಗ ಇದು ಒಳ್ಳೆ ಚೆನ್ನಾಗಿ ಫಸಲು ಬಿಟ್ಟು ಬರ್ತದೆ. ಒಂದು ಗಿಡದಲ್ಲಿ ಕಡಿಮೆ ಅಂದರೂ ಒಂದು 10ರಿಂದ 12 kgವರೆಗೂ ಫಸಲು ಬಿಡುತ್ತೆ ಇದು. ಹೆಚ್ಚು ಕಡಿಮೆ 30ರಿಂದ 35,000 40,000ವರೆಗೂ ಇದರಲ್ಲಿ ಈ ಒಂದು ಇದು ಪ್ರಾಫಿಟ್ ಬರುತ್ತೆ. ಅದರಿಂದ ಇದು ಹೆಚ್ಚು ಕಡಿಮೆ ಒಂದು ನಮಗೆ 1,000 ಗಿಡ ತಂದು ಹಾಕಿದ್ದೀವಿ. ಇದನ್ನು ಒಳ್ಳೆ ಗ್ರೋತ್ ಆಗಿ ಬರ್ತಾ ಇದೆ ಈಗ. ಇದು ಮೆಕಾಡಮ್ ಅಂತ ಹೇಳಿ ಇದು ಡ್ರೈ ಫುಡ್ಗೆ ಅವಶ್ಯಕತೆ ಆಗುತ್ತೆ ಇದು.
ಅದಕ್ಕೆ ಫುಲ್ಲು ಮೆಶ್ಶು, ಅದರಂದ್ರೆ ಇನ್ಯಾರು ಕಟ್ ಮಾಡಬಾರ್ದು ಅದನ್ನು, ಆ ಥರ ಮೆಶ್ ಮಾಡಿದ್ವಿ. ಅದಕ್ಕೆ ಮೆಶ್ ಅಂದರೆ ಬಿಚ್ಚಕ್ಕೂ ಆಗಲ್ಲ, ಅದನ್ನು ಎತ್ತಕ್ಕೂ ಆಗಲ್ಲ. ಆ ಥರ ಇದನ್ನು ಮಾಡಿ ಪ್ರೊಟೆಕ್ಟ್ ಮಾಡ್ಕೊಂಡಿದ್ದೀವಿ ಅದನ್ನು. ಅಂದರೆ ಯಾರೇ ಬಂದ್ರೂ ಅದನ್ನು ಬಿಚ್ಚಕ್ಕೆ ಕಷ್ಟ ಆಗುತ್ತೆ ಅದನ್ನು. ಅದು 8 ಅಡಿ ಹೈಟಲ್ಲಿರುತ್ತೆ. 8 ಅಡಿ ಹೈಟಿಂದ ಅದನ್ನು ಬಿಚ್ಚೋದು ಭಾರಿ ಕಷ್ಟ. ಅದರಿಂದ ಅದನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ಅದು ಯಾವ್ಯಾವುದು ನಮಗೆ ಗ್ರೋತ್ ಬಂದಿದೆ ಅಂಥವಕ್ಕೆಲ್ಲಕ್ಕೂ ನಾವು ಮೆಶ್ಗಳನ್ನ ಹಾಕ್ಬಿಡ್ತೀವಿ. ಮೆಶ್ಗಳು ಹಾಕಿದ್ರೆ ಇನ್ನೇನು ಯಾವುದೇ ಪ್ರಾಬ್ಲಮ್ ಇರಲ್ಲ. ಮತ್ತು ನಮಗೆ ಇನ್ನು ನೈಟಲ್ಲೆಲ್ಲ ಗನ್ಮ್ಯಾನ್ಗಳಿರ್ತಾರೆ, ಒಂದು 3 ಜನ ಗನ್ಮ್ಯಾನ್ಗಳು ಯಾವಾಗಲೂ ನೈಟಲ್ಲಿ ವಾಚ್ ಮಾಡ್ತಾ ಇರ್ತಾರೆ. ಅದರಿಂದ ಅದ್ರ ಬಗ್ಗೆ ಏನೂ ಸಮಸ್ಯೆ ಇಲ್ಲ. ಅದ್ರ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ. ಇನ್ನೊಂದು 10 ವರ್ಷ ಆದಮೇಲೆ ಅದು ಕಟಾವಿಗೆ ಬರಬೇಕು ಅಂತ ನಮ್ಮ ಮನಸ್ಸಿದೆ, ಅದು ಬರುತ್ತೆ. ಅದು ಅವನಿಗೆ ಎತ್ತಕ್ಕೂ ಆಗಲ್ಲ. ಇದನ್ನ ನೋಡಿ, ಬಿಚ್ಚಕ್ಕೂ ಆಗಲ್ಲ ಅವನಿಗೆ, ಎತ್ತು ಕುಯ್ಯೋಕ್ಕೂ ಆಗಲ್ಲ. ಈ ಥರ ಫಿಕ್ಸ್ ಮಾಡಿರೋದು ಇದನ್ನ.
ಹಾಂ ಹಾಂ, ಮೇಲ್ಗಡೆನೂ ತೆಗಿಯೋಕ್ಕಾಗಲ್ವಾ?
ಮೇಲ್ಗಡೆ ತೆಗಿಯೋಕ್ಕಾಗಲ್ಲ. ಏನಿದ್ರು ಇಲ್ಲಿಂದ ರೋಲ್ ಮಾಡೇ ತೆಗಿಬೇಕು ಅದನ್ನ.
ಹಾಂ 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 ಹಾಂ
ನೀವು ಬೀಗ ಆದ್ರೂ ಹೊಡೆದಾಕ್ಬಿಡ್ಬೋದು, ಇದನ್ನ ಹೊಡೆಯೋಕ್ಕಾಗಲ್ಲ.
ಹಾಂ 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 ಹಾಂ.
ಗೊತ್ತಿರೋರೇ ಬರಬೇಕು.
ಇದು ಕುಯ್ಯಕ್ಕೆ ಹೋದರೆ?
ಕುಯ್ಯೋದ್ರ ಒಂದ್ ಬರುತ್ತಷ್ಟೇ, ಒಂದ್ ಬರುತ್ತೆ.
ಹಾಂ
ಇನ್ನೊಂದು ಕುಯ್ಯಕ್ಕೆ ಅವನಿಗೊಂದು ಈಗ ಒಂದು 10 ಮರ ಕಡಿಬೇಕು ಅಂತ ಬಂದ್ರೆ ಅವನಿಗೆ ಒಂದ್ ಕಡಿಯಕ್ಕೂ ಕಷ್ಟ ಅವನಿಗೆ.
ಹಾಂ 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 ಹಾಂ
ಈಗ ಒಂದು 10 ಮರ ಕಡಿತೀನಿ ಅಂತ ಬರ್ತಾನೆ, ಇದೊಂದು ಕಡಿಯೋತ್ತಿಗೆ ಒಂದು ಹೆಚ್ಚು ಕಡಿಮೆ ಒಂದು 4-5 ಗಂಟೆ ಬೇಕು.
ಹಾಂ ಹಾಂ
ಆ ಥರ ಪ್ಲಾನಲ್ಲಿ ಮಾಡಿರೋದು ಇದು.
ಹಾಂ. ನಿಯರ್ ಬೈ ನೀವೀಗ CCTV ಆ ಥರದ್ದೇನೋ ಹಾಕ್ತಾ ಇದ್ರಾ?
ಹಾಕ್ಸಿ CCTV ಎಲ್ಲ ಇದೆ, ಅಲಾರಮ್ ಇಲ್ಲ, CCTV ಇದೆ.
ಅಲಾರ್ಮ್ ಅವನು ಇದನ್ನ ಹತ್ತಿರ ಬಂದಾಗ ಮಾಡಿದಾಗ ಅದು ಕೆಲವು ಕಡೆಗಾದ್ರೂ ಅಲಾರ್ಮ್ ಅವನು ಬಂದಿದ್ದಕ್ಕೆ ನಿಮಗೆ ಮನೆಗೆ.
ಸೆನ್ಸರ್ ಇದ್ರದ್ದು.
ಈಗ ಏನ್ ಮಾಡಿದೀವಿ ಅಂದ್ರೆ, ನಾವು ಇಲ್ಲಿ ಒಂದು 25 ಕ್ಯಾಮ್ರಾ ಹಾಕ್ಸಿದ್ದೀನಿ.
ಹಾಂ ಹಾಂ
25 ಕ್ಯಾಮ್ರಾ ಇದಾವೆ. ಆ ಕ್ಯಾಮ್ರಾಗಳೆಲ್ಲ ಒಂದು ರೂಮಲ್ಲಿ ಇಟ್ಟಿದೀವಿ.
ಹಾಂ
ಒಂದು ರೂಮಲ್ಲಿ ಇಟ್ಟು ಅಲ್ಲೊಬ್ಬನ ಕೂರಿಸಿದೀವಿ. ಅವನು ಪೂರ್ತಿ ಎಲ್ಲ ನೋಡ್ತಾ ಇರ್ತಾನೆ, 20 ಕ್ಯಾಮ್ರಾನ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅಂತ, ಯಾರು ಓಡಾಡ್ತಾ ಇದಾರೆ ಅಂತೇಳಿ. ಅಲ್ಲಿ ಇವತ್ತು ಫಿಟ್ ಮಾಡ್ತಾ ಇದಾರೆ. ಇವತ್ತು
ಹೌದೌದು, ನೋಡಿದೆ ಸರ್.
ಹಾಂ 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 ಹಾಂ.
ನೋಡಿದ್ರಲ್ಲ, ಇವತ್ತು ಅದು ಫಿಟ್ಟಿಂಗ್ ಮಾಡ್ತಾವನೆ. ಆ ಥರ ಸಿಸ್ಟಮ್ ಮಾಡ್ತಾ ಇದೀನಿ ಈಗ. ಇದು ಒಂದು, ಆ ಸಿಸ್ಟಮು ಒಂದು.
ಅದೇ ಅದೇ.
ಅದರಿಂದ ಅಗ್ರಿಕಲ್ಚರ್ ಅಂತ ಅಂದರೆ ಒಂದು ಸಿಸ್ಟಮ್ ಇದ್ರೆ ಮಾತ್ರ ಅದು ಪ್ರಾಫಿಟ್ ಆಗುತ್ತೆ. ನಾವು ಹೆಂಗೆಂಗ ಮಾಡಿದರೆ ಅದು ಪ್ರಾಫಿಟ್ ಆಗಲ್ಲ. ಇವತ್ತು ಏನು ಕೆಲಸ ಮಾಡಬೇಕು ಅಂತ ಗುರ್ತು ಮಾಡ್ಕೊಂಡಿರ್ತೀವಿ, ಅವತ್ತು ಮಾಡಿದಾಗ ಮಾತ್ರ ಅದು ಪ್ರಾಫಿಟಬಲ್ ಆಗಿರುತ್ತದೆ. ನಾವು ಯಾವತ್ತೂ ಮಾಡೋಕೆ ಹೋದ್ರೆ ಅದು ಪ್ರಾಫಿಟಬಲ್ ಆಗಲ್ಲ. ಅದರಿಂದ ರೈತರುಗಳೇನಾಗ್ತಿದ್ದಾರೆ ಅಂದರೆ ಲಾಸು ಲಾಸು ಅಂತ ಹೇಳ್ತಾ ಬರ್ತಿರ್ತಾರೆ. ಆದರೆ ನಾವು ಕರೆಕ್ಟಾಗಿ ಮಾಡಿದರೆ ರೈತರಿಗೆ ಏನು ಲಾಸ್ ಬರಲ್ಲ. ಆದರೆ ಹೆಚ್ಚಿಗೆ ಪ್ರಾಫಿಟ್ ಇಲ್ಲದೆ ಇದ್ರೂ ನಮ್ಮ ಏನು ನಾವು ಶ್ರಮ ಪಟ್ಟಿರ್ತೀವಿ ಅದಕ್ಕೆ ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅದರಿಂದ ಇವತ್ತು ನಾವು ಈ ಒಂದು ನಿಮ್ಮ TV ಅವರಿಗೆ ಬಂದು ಇಲ್ಲಿ ನಮಗೆ ಎಲ್ಲನೂ ಹೇಳಿದ್ದಕ್ಕೆ ನಿಮಗೆಲ್ಲರಿಗೂ thanks ಹೇಳ್ತಾ ನಾನು ಮಾತು ಮುಗಿಸ್ತೀನಿ.